ನಮಸ್ಕಾರ, ನಾನು ಕರಿಗೌಡ. ಇಂದಿನ ವಿಡಿಯೋದಲ್ಲಿ ವೋಟರ್ ಐಡಿಗೆ ಯಾವ ರೀತಿ ಆಧಾರ್ ಲಿಂಕ್ ಮಾಡಬಹುದು ಎಂಬುದನ್ನು ತಿಳಿಯೋಣ ಬನ್ನಿ. ಮತದಾರರ ಪಟ್ಟಿಯ ಗುಣಮಟ್ಟವನ್ನು ಹೆಚ್ಚಿಸುವ ದೃಷ್ಟಿಯಿಂದ ಭಾರತ ಚುನಾವಣಾ ಆಯೋಗವು ಪ್ರಜಾ ಪ್ರಾತಿನಿಧ್ಯ ಕಾಯ್ದೆ ತಿದ್ದುಪಡಿ ಅನುಸಾರ ವೋಟರ್ ಐಡಿಗೆ ಆಧಾರ್ ಲಿಂಕ್ ಮಾಡುವ ಪ್ರಕ್ರಿಯೆಗೆ ಚಾಲನೆ ನೀಡಿದೆ. ಮತದಾರರ ಪಟ್ಟಿಯಲ್ಲಿ ಹೆಸರಿರುವ ಎಲ್ಲ ಮತದಾರರು ವೋಟರ್ ಐಡಿಗೆ ಆಧಾರ್ ಲಿಂಕ್ ಮಾಡಬಹುದು. ಹಾಗಿದ್ದರೆ ನೀವು ಮಾಡಬೇಕಿರುವುದಿಷ್ಟೇ, ಇಂಟರ್ನೆಟ್ ಕನೆಕ್ಷನ್ ಇರುವ ಸ್ಮಾರ್ಟ್ಫೋನ್ ತೆಗೆದುಕೊಳ್ಳಿ. ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ ಭಾರತ ಚುನಾವಣಾ ಆಯೋಗವು ಅಭಿವೃದ್ಧಿಪಡಿಸಿರುವ ವೋಟರ್ ಹೆಲ್ಪ್ಲೈನ್ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಳ್ಳಿ. ಆ್ಯಪ್ ಓಪನ್ ಮಾಡಿದಾಗ ಡಿಸ್ಕ್ಲೈಮರ್ ಬರುತ್ತದೆ. ಅದನ್ನು ಓದಿದ ನಂತರ ಸ್ಕ್ರೀನ್ನ ಕೆಳಗಡೆ ಎಡಭಾಗದಲ್ಲಿ ಕಾಣುವ I agree ಎಂಬುದರ ಮೇಲೆ ಟಿಕ್ ಮಾಡಿ. ನಂತರ ನೆಕ್ಸ್ಟ್ ಎಂದು ಮುಂದೆ ಸಾಗಿ. ಸ್ಕ್ರೀನ್ ಮೇಲೆ ಕಾಣುವ ಹನ್ನೆರಡು ಭಾಷೆಗಳಲ್ಲಿ ಸೂಕ್ತವೆನಿಸುವ ಭಾಷೆ ಆಯ್ಕೆ ಮಾಡಿಕೊಂಡು ಗೆಟ್ ಸ್ಟಾರ್ಟೆಡ್ ಬಟನ್ ಒತ್ತಿ. ಈಗ ವೋಟರ್ ರಿಜಿಸ್ಟ್ರೇಷನ್ ಎಂದು ಕಾಣುವ ಐಕಾನ್ ಮೇಲೆ ಪ್ರೆಸ್ ಮಾಡಿ. ಆಗ ವೋಟರ್ ಸರ್ವಿಸಸ್ ಪುಟ ಪಾಪಪ್ ಆಗುತ್ತದೆ. ಕೊನೆಯ ಆಯ್ಕೆಯಾದ Electoral Authentication Form Form six B select ಮಾಡಿಕೊಳ್ಳಿ. ನಂತರ "Hello, my name is Voter Mitra" ಎನ್ನುವುದರ ಮೇಲೆ let us start ಎಂದು ಪ್ರೆಸ್ ಮಾಡಿ. ನಂತರ "Please enter your mobile number" ಎನ್ನುತ್ತದೆ. ಅದರಲ್ಲಿ ನಿಮ್ಮ ಮೊಬೈಲ್ ನಂಬರ್ ಎಂಟರ್ ಮಾಡಿ. ನಾನು ಮೊಬೈಲ್ ನಂಬರ್ ಎಂಟರ್ ಮಾಡಿದೆ. ಈಗ send O T P press ಮಾಡುತ್ತಿದ್ದೇನೆ. ನನ್ನ ಮೊಬೈಲ್ಗೆ ಬಂದ ಒ ಟಿ ಪಿಯನ್ನು ಎಂಟರ್ ಮಾಡಿ ವೆರಿಫೈ ಎಂದು ಪ್ರೆಸ್ ಮಾಡುತ್ತಿದ್ದೇನೆ. ನಂತರ "Do you already have voter I D number" ಎಂದು ಕೇಳುತ್ತದೆ. ಆಗ ಮೊದಲನೇ ಆಯ್ಕೆಯಾದ "Yes, I have voter I D number" ಮೇಲೆ ಕ್ಲಿಕ್ ಮಾಡಿ. ನಂತರ ನೆಕ್ಸ್ಟ್ ಎಂದು ಮುಂದೆ ಸಾಗಿ. ಈಗ "Please enter your voter I D number", ಅಂದರೆ ನಿಮ್ಮ ವೋಟರ್ I D number ಕೇಳುತ್ತದೆ. ಅದನ್ನು ನಮೂದಿಸಿ. ಮುಂದೆ ಸೆಲೆಕ್ಟ್ ಸ್ಟೇಟ್ ಎಂದಿದೆ. ಸ್ಕ್ರಾಲ್ ಡೌನ್ ಮಾಡಿ ಕರ್ನಾಟಕ ಎಂದು ಆಯ್ಕೆ ಮಾಡಿ. ನಂತರ ಫೆಚ್ ಡೀಟೇಲ್ಸ್ ಮಾಡಿ ಪ್ರೊಸೀಡ್ ಮಾಡಿದಾಗ ನಿಮ್ಮ ಎಪಿಕ್ ನಂಬರ್, ಅಂದರೆ ವೋಟರ್ I D number, ಹೆಸರು, ವಯಸ್ಸು, ಯಾವ ವಿಧಾನಸಭಾ ಕ್ಷೇತ್ರ ಮತ್ತು ಭಾಗ ಸೇರಿದಂತೆ ಇತರ ಮಾಹಿತಿಗಳು ಕಾಣುತ್ತದೆ. ಅದು ನಿಮ್ಮದೇ ಎಂದು ಖಾತ್ರಿಪಡಿಸಿಕೊಂಡು ನೆಕ್ಸ್ಟ್ ಎಂಬ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಈಗ ಆಧಾರ್ ನಂಬರ್ ಎಂಟರ್ ಮಾಡಲು ಆಯ್ಕೆ ಕಾಣುತ್ತದೆ. ಅಲ್ಲಿ ಹನ್ನೆರಡು ಸಂಖ್ಯೆಯ ಆಧಾರ್ ನಂಬರನ್ನು ಯಾವುದೇ ಸ್ಪೇಸ್ ಇಲ್ಲದೆ ನಮೂದಿಸಿ. ನಂತರ ನಿಮ್ಮ ಮೊಬೈಲ್ ನಂಬರ್ ಮತ್ತು ಸ್ಥಳ ಎಂಟರ್ ಮಾಡಿ, ಇದು ಕಡ್ಡಾಯ. ನೀವು ಇಮೇಲ್ ಉಪಯೋಗಿಸುತ್ತಿದ್ದರೆ ಅದರ ಮಾಹಿತಿಯನ್ನು ನಮೂದಿಸಬಹುದು. ನಂತರ ಡನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮಗೆ ಫಾರಂ ಸಿಕ್ಸ್ ಬಿ ಪ್ರಿವ್ಯೂ ಕಾಣಿಸುತ್ತದೆ. ಅದರಲ್ಲಿ ಕಾಣುವ ಮಾಹಿತಿಯನ್ನು ಮತ್ತೊಮ್ಮೆ ಪರಿಶೀಲಿಸಿ. ಸರಿ ಇದ್ದಲ್ಲಿ ಕನ್ಫರ್ಮ್ ಬಟನ್ ಮೇಲೆ ಪ್ರೆಸ್ ಮಾಡಿ. ಇವೆಲ್ಲ ಪ್ರಕ್ರಿಯೆ ಪೂರ್ಣಗೊಂಡ ನಂತರ "Your application has been submitted successfully on" ಎಂದು ರೆಫರೆನ್ಸ್ I D ಕಾಣಿಸುತ್ತದೆ. ಅದನ್ನು ಸೇವ್ ಮಾಡಿಕೊಂಡು ಓಕೆ ಎಂದು ಪ್ರೆಸ್ ಮಾಡಿ. ಇಲ್ಲಿಗೆ ನಿಮ್ಮ ವೋಟರ್ ಐಡಿಗೆ ಆಧಾರ್ ಲಿಂಕ್ ಮಾಡುವ ಪ್ರಕ್ರಿಯೆ ಪೂರ್ಣಗೊಳ್ಳುತ್ತದೆ. ಈ ರೀತಿ ನಿಮ್ಮ ಕುಟುಂಬದ ಸದಸ್ಯರ, ಸಂಬಂಧಿಕರ, ಪರಿಚಯಸ್ಥರ, ಸ್ನೇಹಿತ ಮತದಾರರ ವೋಟರ್ ಐಡಿಗೆ ಆಧಾರ್ ಲಿಂಕ್ ಮಾಡಬಹುದು. ಎಲ್ಲರನ್ನು ಆಧಾರ್ ಲಿಂಕ್ ಮಾಡುವಂತೆ ಪ್ರೋತ್ಸಾಹಿಸಿ. ಎಲ್ಲರೂ ವೋಟರ್ ಐಡಿಗೆ ಆಧಾರ್ ಲಿಂಕ್ ಮಾಡುವ ಮೂಲಕ ಸದೃಢ ಪ್ರಜಾಪ್ರಭುತ್ವ ನಿರ್ಮಾಣಕ್ಕೆ ಕೈಜೋಡಿಸೋಣ. ವಂದನೆಗಳು.